ನಮಸ್ಕಾರ ಸ್ನೇಹಿತರೆ, Edu Needs ಗೆ ಸ್ವಾಗತ. ನಾನು ರತನ್ ಶಾಯಿ ಕಬ್ಬೂರ್. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಶೈಕ್ಷಣಿಕ ಸಾಲಿಗೆ O B C ವಿದ್ಯಾರ್ಥಿಗಳಿಗೆ S S P ಸ್ಕಾಲರ್ಶಿಪ್ಗೆ ಸಂಬಂಧಪಟ್ಟಂತೆ ಅತ್ಯಂತ ಪ್ರಮುಖವಾದ ಮಾಹಿತಿಯೊಂದನ್ನು ಈ ವಿಡಿಯೋದ ಮೂಲಕ ನಿಮ್ಮ ಜೊತೆಗೆ ಹಂಚಿಕೊಳ್ತಾ ಇದ್ದೀನಿ. ವಿಡಿಯೋ ಆರಂಭ ಮಾಡೋಣ. ಆರಂಭ ಮಾಡೋದಕ್ಕಿಂತ ಪೂರ್ವದಲ್ಲಿ ನೀವೇನಾದರೂ Edu Needs ಗೆ ಹೊಸಬರಾಗಿದ್ರೆ ಅಥವಾ ಇನ್ನೂವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಾದ್ರೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಮತ್ತು ಮುಂದಿನ ಎಲ್ಲ ಅಪ್ಡೇಟ್ಸ್ಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆತ್ಮೀಯರೇ, ಗಮನಿಸ್ತಾ ಇದ್ರೆ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯಿಂದ ಆಗಸ್ಟ್ ಹನ್ನೆರಡನೇ ತಾರೀಕಿಗೆ ಬಂದಿರುವಂತಹ ಒಂದು ಪ್ರಕಟಣೆ. ತುಂಬಾ ಜನ ವಿದ್ಯಾರ್ಥಿಗಳಿಗೆ ಈ ಕುರಿತಾದಂತಹ ಒಂದು ಮಾಹಿತಿಯ ಕೊರತೆ ಇದೆ. ಏನು ಅಂತಂದ್ರೆ, ಈಗಾಗಲೇ Department of Backward Classes Welfare ಕಡೆಯಿಂದ ಎಸ್ ಎಚ್ ಪಿ ಅಂದ್ರೆ ಸ್ಟೇಟ್ ಹಾಸ್ಟೆಲ್ ಪೋರ್ಟಲ್ಗೆ ಸಂಬಂಧಪಟ್ಟಂತೆ ಕೂಡ ಅರ್ಜಿಗಳನ್ನು ಆಹ್ವಾನಿಸಲಾಗಿತ್ತು. ಹಾಗೆ ಸೆಪ್ಟೆಂಬರ್ ನಾಲ್ಕನೇ ತಾರೀಕನ್ನ ಕೊನೆಯ ದಿನಾಂಕವನ್ನಾಗಿ ಕೂಡ ನಿಗದಿಪಡಿಸಲಾಗಿತ್ತು. ಸೊ ಆ ಮೂಲಕ ಯಾವ ಕೋರ್ಸ್ಗಳು ಸಾಮಾನ್ಯ ಪದವಿಯ ವ್ಯಾಪ್ತಿಯಲ್ಲಿ ಬರ್ತವೆ ಅಂತಹ ವಿದ್ಯಾರ್ಥಿಗಳಿಗೆ ಹಾಸ್ಟೆಲ್ ಪ್ರವೇಶಾತಿಯನ್ನು ಕೂಡ ಕಲ್ಪಿಸಿಕೊಡಲಾಗಿತ್ತು. ಇದೀಗ ಅದರ ಜೊತೆಗೆ ಹಾಸ್ಟೆಲ್ ಮತ್ತು ವಿದ್ಯಾರ್ಥಿ ವೇತನಕ್ಕೆ ಸಂಬಂಧಪಟ್ಟಂತೆ ಈ ಮೆಟ್ರಿಕ್ ನಂತರದ ವಿದ್ಯಾಸಿರಿ ಊಟ ಮತ್ತು ವಸತಿ ಯೋಜನೆ ಹಾಗೆ ಶುಲ್ಕ ಮರುಪಾವತಿಗೆ ಸಂಬಂಧಪಟ್ಟಂತೆ ಕೂಡ ಅವಕಾಶವನ್ನ ಡಿಪಾರ್ಟ್ಮೆಂಟ್ ಆಫ್ ಬ್ಯಾಕ್ವರ್ಡ್ ಕ್ಲಾಸಸ್ ಕಡೆಯಿಂದ ಕಲ್ಪಿಸಿಕೊಡ್ಲಾಗ್ತದೆ. ಗಮನಿಸಿದ್ರೆ ಪಿ ಯು ಸಿ ಆಗಿರಬಹುದು ಅಥವಾ ಪಿ ಯು ಸಿ ನಂತರದ ಯಾವುದೇ ಡಿಗ್ರಿ ಕೋರ್ಸ್ಗಳಾಗಿರಬಹುದು ಅಥವಾ ಯಾವುದೇ ಇಂಟಿಗ್ರೇಟೆಡ್ ಡಿಗ್ರಿ ಕೋರ್ಸ್ಗಳಾಗಿರ್ಬೋದು, B A plus B Ed ಆಗಿರ್ಬೋದು, B S C plus B Ed ಆಗಿರ್ಬೋದು, B A L L B ಆಗಿರ್ಬೋದು, ಇಂತಹ ಇಂಟಿಗ್ರೇಟೆಡ್ ಕೋರ್ಸ್ಗಳ ಜೊತೆಗೆ B A, B Com, B S C, B B A, B C A, B S W ಈ ರೀತಿಯಾದಂತಹ ಒಂದಿಷ್ಟು ಕೋರ್ಸ್ಗಳನ್ನು ಒಳಗೊಂಡಂತೆ ಇದೀಗ ನಮಗೆ ಸ್ಟೇಟ್ ಸ್ಕಾಲರ್ಶಿಪ್ ಪೋರ್ಟಲ್ನ ಅಡಿಯಲ್ಲಿ ಶುಲ್ಕ ಮರುಪಾವತಿ ಮತ್ತು ವಿದ್ಯಾಸಿರಿಗಾಗಿ ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ. ಹೌದು, ಯಾರು ಈ ಹಿಂದುಳಿದ ವರ್ಗಗಳ ವ್ಯಾಪ್ತಿನಲ್ಲಿದ್ದಾರೆ ಮತ್ತು ಕೆಟಗರಿ ಒನ್ನ ವ್ಯಾಪ್ತಿನಲ್ಲಿದ್ದಾರೆ, ಅದು ಟು ಎ ಇರ್ಬೋದು, ಟು ಬಿ ಇರಬಹುದು, ತ್ರೀ ಎ ಇರ್ಬೋದು, ತ್ರೀ ಬಿ ಇರಬಹುದು ಅಥವಾ ಕೆಟಗರಿ ಒನ್ ಇರಬಹುದು. ಸೊ ಅಂತಹ ವಿದ್ಯಾರ್ಥಿಗಳಿಗೆ ಈ ಮೆಟ್ರಿಕ್ ನಂತರದ ವಿದ್ಯಾರ್ಥಿ ವೇತನವನ್ನು ಕೊಡಲಾಗ್ತಾ ಇದೆ. ಸೊ ಇದರಲ್ಲಿ ನಮಗೆ ಶುಲ್ಕ ಮರುಪಾವತಿಯನ್ನು ಕೂಡ ಕೊಡ್ತಾ ಇದ್ದಾರೆ. ಹಾಗೆ ವಿದ್ಯಾಸಿರಿ ಅನ್ನುವಂಥ ಯೋಜನೆಯನ್ನು ಕೂಡ ಈಗಾಗಲೇ ಜಾರಿಗೊಳಿಸಲಾಗಿದೆ. ವಿದ್ಯಾಸಿರಿ ಅಡಿಯಲ್ಲಿ ನಮಗೆ ಹದಿನೈದು ಸಾವಿರ ರೂಪಾಯಿ ಒಂದು ವರ್ಷಕ್ಕೆ ಬಂದ್ರೆ, ಈ ಮೆಟ್ರಿಕ್ ನಂತರದ ವಿದ್ಯಾರ್ಥಿ ವೇತನದ ಶುಲ್ಕ ಮರುಪಾವತಿಯ ಅಡಿಯಲ್ಲಿ ನಮ್ಮ ಶುಲ್ಕದ ಐವತ್ತು ಪ್ರತಿಶತದಷ್ಟು ಶುಲ್ಕ ಮರುಪಾವತಿಯನ್ನು ಕೂಡ ಮಾಡ್ತಾರೆ. ಸೊ ಈಗ ಅದಕ್ಕೆ ಸಂಬಂಧಪಟ್ಟಂತೆ ಆನ್ಲೈನ್ ಮೂಲಕ ಮಾತ್ರ ಅರ್ಜಿಗಳನ್ನ ಸಲ್ಲಿಸೋದಕ್ಕೆ ಕೊನೆ ದಿನಾಂಕ ಹದಿನೈದನೇ ತಾರೀಕಾಗಿರುತ್ತೆ. ಸೊ ಕೊನೆಯ ದಿನಾಂಕ ಮುಗಿದ ನಂತರ, ಅಂದ್ರೆ ನೀವು ಹದಿನಾರನೇ ತಾರೀಕಿನ ನಂತರ ಕೂಡ ಅರ್ಜಿ ಸಲ್ಲಿಸೋದಕ್ಕೆ ಹೋದ್ರಿ ಅಂದ್ರೆ ಲಾಸ್ಟ್ ಡೇಟ್ is over ಅಂತ ಬರುತ್ತೆ. ಹಂಗಾಗಿ ಯಾರೆಲ್ಲ ಎಲಿಜಿಬಲ್ ವಿದ್ಯಾರ್ಥಿಗಳಿದ್ದೀರಿ, ಸೊ ನೀವು ಡಿಗ್ರಿನಲ್ಲಿ ಓದ್ತಾ ಇರಿ ಅಥವಾ ಇಂಟಿಗ್ರೇಟೆಡ್ ಡಿಗ್ರಿನಲ್ಲಿ ಓದ್ತಾ ಇರಿ, ಮೊದಲು ಎಸ್ ಎಸ್ ಪಿಗೆ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿಯನ್ನು ಹಾಕಿ. Because ನಿಮಗೆ ಬರುವಂತಹ ವಿದ್ಯಾರ್ಥಿ ವೇತನ ನೀವು ಕಳ್ಕೊಳ್ತೀರಿ. ಒಂದು ವೇಳೆ ನೀವು ಹದಿನೈದನೇ ತಾರೀಕಿನ ಒಳಗಾಗಿ ಅಪ್ಲೈ ಮಾಡಲಿಲ್ಲ ಅಂದ್ರೆ ನಿಮ್ಮ ವಿದ್ಯಾರ್ಥಿ ವೇತನ ಕೈ ತಪ್ಪಿ ಹೋಗುತ್ತೆ. ಮತ್ತೆ ಕೊನೆಯ ದಿನಾಂಕದವರೆಗೂ ದಯವಿಟ್ಟು ಕಾಯ್ತಾ ಕೂತ್ಕೊಳ್ಳೋಕೆ ಹೋಗಬೇಡಿ. Because ಕೊನೆಯ ದಿನಗಳಲ್ಲಿ ನಿಮಗೆ ಸರ್ವರ್ ಸಮಸ್ಯೆಯಿಂದಾಗಿ ಕೂಡ ಅರ್ಜಿ ಸಲ್ಲಿಸೋದಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಹದಿನೈದನೇ ತಾರೀಕಿನ ಒಳಗಾಗಿ ಯಾರೆಲ್ಲ B A, B S C, B A, B Com, B S C, B B A, B C A, B T A, B S W ಇತ್ಯಾದಿ ಯಾವುದೇ ಡಿಗ್ರಿ ಕೋರ್ಸ್ಗಳನ್ನು ಓದ್ತಾ ಇದ್ರಿ ಅಥವಾ ಇಂಟಿಗ್ರೇಟೆಡ್ ಡಿಗ್ರಿ ಕೋರ್ಸ್ಗಳನ್ನು ಓದ್ತಾ ಇದ್ರಿ ಅಥವಾ ಬಿ ಎಸ್ ಸಿ ನರ್ಸಿಂಗ್ ಆಗಿರ್ಬೋದು ಇತ್ಯಾದಿ ಯಾವುದೇ ಕೋರ್ಸ್ಗಳನ್ನು ಓದ್ತಾ ಇದ್ದೀರಿ, ಸೊ ಪಿ ಯು ಸಿ ನಂತರದ ಯಾವುದೇ ಕೋರ್ಸ್ನಲ್ಲಿ ಓದ್ತಾ ಇರುವಂಥವ್ರು ಇದೀಗ ಅರ್ಜಿನ ಸಲ್ಲಿಸೋದಕ್ಕೆ ಅವಕಾಶ ಕೂಡ ಕಲ್ಪಿಸ್ಕೊಡ್ತಾ ಇದ್ದಾರೆ. ಸೊ ಎಸ್ ಎಸ್ ಪಿ ಅಧಿಕೃತ ವೆಬ್ಸೈಟ್ನಲ್ಲೇ ನಾವು ಇದಕ್ಕೆ ಅರ್ಜಿನ ಸಲ್ಲಿಸಬೇಕಾಗುತ್ತೆ. ಹಾಗೆ ನಮಗೆ ಒಂದು ಸಹಾಯವಾಣಿ ಸಂಖ್ಯೆನ ಕೂಡ ಕೊಟ್ಟಿದ್ದಾರೆ, eight zero five zero double seven triple zero five ಅಂತ ಹೇಳಿ. ಹಾಗೆ ಇಮೇಲ್ ಐಡಿಯನ್ನು ಕೂಡ ಕೊಟ್ಟಿದ್ದಾರೆ. ಎಸ್ ಎಸ್ ಪಿ ಅಧಿಕೃತವಾದಂತಹ ಹೆಲ್ಪ್ ಲೈನ್ ಅನ್ನು ಕೂಡ ಕೊಟ್ಟಿದ್ದಾರೆ, ಒನ್ ನೈನ್ ಜೀರೋ ಟು ಅಂತ ಹೇಳಿ. ಸೊ ಇದೆಲ್ಲವನ್ನ ನೋಡ್ಕೊಂಡ ನಂತರ ನೀವು ನೇರವಾಗಿ ನಿಮ್ಮದೇ ಮೊಬೈಲ್ನ ಮೂಲಕ ಕೂಡ ಅರ್ಜಿ ಸಲ್ಲಿಸೋದಕ್ಕೆ ಅವಕಾಶ ಇರುತ್ತೆ.
ಜಸ್ಟ್ ಎಸ್ ಎಸ್ ಪಿ ಅಂತ ಸರ್ಚ್ ಮಾಡಿ ಗೂಗಲ್ನಲ್ಲಿ ಹೋಗಿ ಇಲ್ಲಿ ನಿಮಗೆ ರಾಜ್ಯ ವಿದ್ಯಾರ್ಥಿ ವೇತನ ತಂತ್ರಾಂಶದ ಅಧಿಕೃತವಾದಂಥ ವೆಬ್ಸೈಟ್ ಬರುತ್ತೆ. ಸೊ ಇಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಮೆಟ್ರಿಕ್ ನಂತರದ ವಿದ್ಯಾರ್ಥಿ ವೇತನ ಅಂತ ಏನ್ ಕಾಣಿಸ್ತಿದೆ ನಮ್ಮ ಬಲಭಾಗಕ್ಕೆ, ಆ ಮೂಲಕ ಕ್ಲಿಕ್ ಮಾಡಿಕೊಂಡು ಜಸ್ಟ್ ಲಾಗಿನ್ ಆಗೋದ್ರ ಮೂಲಕ ನೀವು ನಿಮ್ಮ ಅಪ್ಲಿಕೇಶನ್ ಅನ್ನು ಕೂಡ ಸಬ್ಮಿಟ್ ಮಾಡೋದಕ್ಕೆ ಅವಕಾಶ ಇರುತ್ತೆ. ಹಾಗಾಗಿ ಈ ಒಂದು ಅಧಿಕೃತ ವೆಬ್ಸೈಟ್ ನ ಮೂಲಕ ಮಾತ್ರ ಅರ್ಜಿಯನ್ನು ಸಲ್ಲಿಸೋದಕ್ಕೆ ನಿಮ್ಗೆ ಅವಕಾಶ ಇರುತ್ತೆ. ಸೊ ಯಾವುದೇ ಈ B C W D website ನಲ್ಲಿ ನಿಮ್ಗೆ ಅವಕಾಶ ಇರೋದಿಲ್ಲ, ಅಥವಾ ನೀವು ನೇರವಾಗಿ ಆಫೀಸಿಗೆ ಹೋಗಿ ಅರ್ಜಿಯನ್ನು ಸಲ್ಲಿಕೆ ಮಾಡೋದಕ್ಕಾಗೋದಿಲ್ಲ. ಎಸ್ ಎಸ್ ಪಿಯ ಮೂಲಕ, ರಾಜ್ಯ ವಿದ್ಯಾರ್ಥಿ ವೇತನ ತಂತ್ರಾಂಶದ ಮೂಲಕ ಮಾತ್ರ ನಿಮಗೆ ಅರ್ಜಿ ಸಲ್ಲಿಸೋದಕ್ಕೆ ಅವಕಾಶ ಇರುತ್ತೆ. ಅದು ಕೂಡ ಕೊನೆ ದಿನಾಂಕ ಸೆಪ್ಟೆಂಬರ್ ಹದಿನೈದು, ಅಷ್ಟರೊಳಗಾಗಿನೇ ಅರ್ಜಿ ಸಲ್ಲಿಸಿ ಅಂತ ಹೇಳ್ತಾ, ಈಗಾಗಲೇ ನಾನು ನಿಮಗೆ ಎಸ್ ಎಸ್ ಪಿಯ ಮೂಲಕ ಹೇಗೆ ಅರ್ಜಿ ಸಲ್ಲಿಸೋದು, ಹೇಗೆ ಅಕೌಂಟ್ ಕ್ರಿಯೇಟ್ ಮಾಡೋದು ಅನ್ನುವಂಥ ವಿಡಿಯೋಗಳನ್ನ ತಲುಪಿಸಿದ್ದೀನಿ. ಆ ವಿಡಿಯೋಗಳ ಸಹಾಯದಿಂದ ಕೂಡ ನೀವು ಇದನ್ನು ಅರ್ಜಿ ಸಲ್ಲಿಸಬಹುದು ಅಂತ ಹೇಳ್ತಾ, ಅಂಡ್ ವೆರಿ ಇಂಪಾರ್ಟೆಂಟ್ ಟಿಪ್ ಏನು ಅಂದ್ರೆ, ನೀವು ಮೊದಲು ಹಾಸ್ಟೆಲ್ಗೆ ಅರ್ಜಿ ಸಲ್ಲಿಸಿ, ಹಾಸ್ಟೆಲ್ ಸಿಗ್ಲಿಲ್ಲ ಅಂದ್ರೆ ಹಾಸ್ಟೆಲ್ ನಂತರ ನೀವು ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಸಲ್ಲಿಸಿದಾಗ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿಯನ್ನು ಸಲ್ಲಿಸಿದಾಗ S H P plus S S P ಎರಡೂ ಕೂಡ ನಿಮ್ಮ ಅಕೌಂಟ್ ಕೌಂಟ್ ಆಗಿ ನಿಮಗೆ ಹದಿನೈದು ಸಾವಿರ ರೂಪಾಯಿಯನ್ನ ವಿದ್ಯಾಸಿರಿ ಯೋಜನೆ ಅಡಿಯಲ್ಲಿ ಕೂಡ ಕೊಡ್ತಾರೆ. ಹಾಗಾಗಿ ನೀವು ಹಾಸ್ಟೆಲ್ಗೂ ಕೂಡ ತಪ್ಪದೇ ಅರ್ಜಿ ಸಲ್ಲಿಸಿ, ಹಾಸ್ಟೆಲ್ನ ನಂತರ ಈ ವಿದ್ಯಾರ್ಥಿ ವೇತನಕ್ಕೂ ಕೂಡ ಅರ್ಜಿಯನ್ನು ಸಲ್ಲಿಸಿ ಈ ಹದಿನೈದು ಸಾವಿರ ರೂಪಾಯಿ ವಿದ್ಯಾರ್ಥಿ ವೇತನವನ್ನ ಈ ವಿದ್ಯಾಸಿರಿ ಯೋಜನೆ ಅಡಿಯಲ್ಲಿ ಪಡ್ಕೊಳ್ಳಿ ಅಂತ ಆಶಿಸ್ತಾ ವಿಡಿಯೋ ಎಂಡಪ್ ಮಾಡ್ತಾ ಇದ್ದೀನಿ. ಮತ್ತೊಂದು ಪ್ರಮುಖ ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. Thank you so much. Have a good time.